ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕೊಲೆಯಾಗಿರುವ ರೇಣುಕಾ ಸ್ವಾಮಿಯವರ ಆ ಪ್ರಕರಣ ಏನಿತ್ತಲ್ಲ, ಥೇಟ್ ಇಲ್ಲೊಂದು ಗ್ಯಾಂಗ್ ಅದೇ ರೀತಿಯಾಗಿ ಒಬ್ಬನ ಮರ್ಮಾಂಗಕ್ಕೆ ಜಾಡ್ಸಿ ಜಾಡ್ಸಿ ಹೊಡೆದಿದ್ದಲ್ದೆ ಭೀಕರವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಕಾರಣ ಇಷ್ಟೇ, ಒಂದು ಹುಡುಗಿಗೆ ಅಶ್ಲೀಲವಾದಂತ ಸಂದೇಶಗಳನ್ನ ಕಳಿಸಿರೋ ಕಾರಣಕ್ಕಾಗಿ ಗುಂಪುಗಟ್ಕೊಂಡು ಒಬ್ಬನ ಮೇಲೆ ಹಲ್ಲೆ ಮಾಡಿದ್ದಷ್ಟೇ ಅಲ್ಲದೆ ಆತನ ಮರ್ಮಾಂಗಕ್ಕೆ ಹಲ್ಲೆಯನ್ನ ಮಾಡಿದ್ದಾರೆ. ಸೊ ಹಾಗಾದ್ರೆ ಯಾಕಾಗಿ ಆ ಗ್ಯಾಂಗ್ ಆತನ ಮೇಲೆ ಹಲ್ಲೆಯನ್ನ ಮಾಡ್ತು, ಏನ್ ಕತೆ ನೋಡ್ತಾ ಹೋಗೋಣ. ಕುಶಾಲ್ ಅನ್ನುವಂತಹ ಯುವಕ ಕಾಲೇಜು ಒಂದರಲ್ಲಿ ಒಬ್ಬ ಯುವತಿಯನ್ನ ಪ್ರೀತಿಸ್ತಾ ಇರ್ತಾರೆ. ಆದ್ರೆ ಏನ್ ಮಾಡ್ತೀರಾ, ಆ ಯುವತಿ ಈ ಕುಶಾಲ್ನೊಂದಿಗೆ ಪ್ರೀತಿಯಲ್ಲಿದ್ದು ಇನ್ನೊಬ್ಬನ ಜೊತೆಗೂ ಕೂಡ ಸಲುಗೆಯಿಂದ ನಡ್ಕೊಳ್ತಾ ಇರ್ತಾಳೆ, ಆತನನ್ನು ಕೂಡ ಪ್ರೀತಿಸ್ತಾ ಇದ್ದಾಳೆ ಅನ್ನೋಂಗೆ ಇಲ್ಲಿ ಕುಶಾಲ್ಗೆ ಅಂತ ಅನಿಸ್ತಾ ಇರುತ್ತೆ. ಬೇಸರಗೊಂಡಿರುವಂತ ಕುಶಾಲ್ ಏನ್ ಮಾಡ್ತಾರಂತಂದ್ರೆ ಆ ಯುವತಿಗೆ ಒಂದಿನ ಮೆಸೇಜ್ ಮಾಡ್ತಾರೆ. ಅದುವೇ ಜೂನ್ ಮೂವತ್ತರಂದು ಒಂದ್ ಮೆಸೇಜ್ ಮಾಡ್ತಾರೆ, ಯಾಕೆ ಹೀಗ್ ಮಾಡ್ತಿದ್ಯಾ ಅಂತ ಹೇಳಿ. ಇವರಿಬ್ಬರ ನಡುವೆ ಒಂದಿಷ್ಟು ಚಾಟ್ಗಳು ನಡೆಯುತ್ತೆ. ತದನಂತರ ಆ ಯುವತಿ ಏನ್ ಹೇಳ್ತಾಳಂತಂದ್ರೆ, ಫೈನಲಿ ಒಂದು ಕ್ಲಾರಿಫಿಕೇಶನ್ ತೆಗೆದುಕೊಂಡ್ ಬಿಡೋಣ, ಸೊ ಹೀಗಾಗಿ ನಾನು ಕರೆಯೋ ಪ್ಲೇಸಿಗೆ ಬಂದ್ಬಿಡು ಅಂತ ಹೇಳ್ತಾಳೆ. ಸೊ ಹೀಗಾಗಿ ಏನೋ ಒಂದು ಆ ಮಾತಾಡ್ಬೋದು ಅಂತ ಹೇಳಿ ಕುಶಾಲ್ ಏನ್ ಮಾಡ್ತಾರೆ, ಆ ಹುಡುಗಿ ಹೇಳಿರೋ ಸ್ಥಳಕ್ಕೆ ಹೋಗ್ತಾರೆ. ಆಗ ಆ ಹುಡುಗಿ ಮಾತ್ರ ಆ ಜಾಗದಲ್ಲಿ ಇರೋದಿಲ್ಲ, ಆ ಹುಡುಗಿ ಜೊತೆ ನಾಲ್ಕಾರು ಹುಡುಗರು ಕೂಡ ಇರ್ತಾರೆ. ಅವ್ರೇನ್ ಮಾಡ್ತಾರೆ ಅಂತಂತಂದ್ರೆ ಸೀದಾ ಈ ಕುಶಾಲ್ ಕೈಯಲ್ಲಿರುವಂತ ಮೊಬೈಲ್ ನ ಕಸ್ಕೊಳ್ತಾರೆ. ಮೊಬೈಲ್ ಅಲ್ಲಿ ಇರುವಂತಹ ಅಂತಂದ್ರೆ ಇವರಿಬ್ರು ಪ್ರೀತಿಯಲ್ಲಿ ಇದ್ರಲ್ವಾ, ಸೊ ಹೀಗಾಗಿ ಪ್ರೀತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಸಲಿಗೆಯಿಂದ ತೆಗೆದುಕೊಂಡಿರುವಂತಹ ಫೋಟೋಗಳು ಅಥವಾ ಯಾವ್ದೋ ಒಂದು ಫೋಟೋಸ್ ಇರುತ್ತಲ್ಲ, ಅದೆಲ್ಲವನ್ನು ಕೂಡ ಮೊದಲೇದಾಗಿ ಡಿಲೀಟ್ ಮಾಡ್ತಾರೆ. ಡಿಲೀಟ್ ಮಾಡಿದ ನಂತರ ಅಶ್ಲೀಲ ಸಂದೇಶಗಳನ್ನ ಕಳಿಸ್ತೀಯಾ, ಅಶ್ಲೀಲ ಫೋಟೋಗಳನ್ನ ಕಳಿಸ್ತೀಯಾ, ಹೀಗೆ socialmedia ದಲ್ಲಿ ಅಶ್ಲೀಲ ಫೋಟೋಗಳನ್ನ ವೈರಲ್ ಮಾಡ್ತೀನಿ ಅಂತ ಹೇಳಿ ಬೆದರಿಸ್ತೀಯಾ ಅಂತ ಹೇಳಿ ಮನ ಬಂದಂತೆ ಆ ಗ್ಯಾಂಗ್ ಏನ್ ಮಾಡತ್ತೆ, ಕುಶಾಲ್ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಕುಶಾಲ್ನ ಬೆತ್ತಲುಗೊಳಿಸಿ ಈ ಗ್ಯಾಂಗ್ ಆತನ ಮರ್ಮಾಂಗದ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಮನಸ್ಸು ಇಚ್ಛೆಯಂತೆ ಅವರನ್ನ ಥಳಿಸ್ತಾರೆ. ಸೊ ಹೀಗಾಗಿ ಮನನೊಂದಿರುವಂತಹ ಕುಶಾಲ್ ನೋಡಿ, ಇವ್ರು ನನ್ನನ್ನ ಪ್ರಾಣ ತೆಗೆಯೋ ಹಂತಕ್ಕೂ ಕೂಡ ಹೋಗಿದ್ರು. ಸೊ ಹೀಗಾಗಿ ಹಂಗು ಹಿಂಗು ಬಚಾವ್ ಆಗಿದ್ದೀನಿ, ನಾನು ನನ್ನ ಪ್ರಾಣವನ್ನ ರಕ್ಷಣೆಯನ್ನ ಮಾಡ್ಕೊಂಡಿದ್ದೀನಿ. ಸೊ ಇವರು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಗುಂಪುಗಟ್ಕೊಂಡು ನನಗೆ ಹೊಡೆದಿದ್ದಲ್ಲದೆ ನನ್ನನ್ನ ಬೆತ್ತಲುಗೊಳಿಸಿ ನನ್ನ ಮರ್ಮಾಂಗದ ಮೇಲೂ ಕೂಡ ಹಲ್ಲೆಯನ್ನ ಮಾಡಿದ್ದಾರೆ. ಇವ್ರ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿ ಕುಶಾಲ್ ಈಗ ಆ ಗ್ಯಾಂಗ್ ಮತ್ತೆ ಆ ಯುವತಿಯ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ನ ಆಧಾರದ ಮೇಲೆ ಈಗ ಅವರೆಲ್ಲರೂ ಕೂಡ ಅರೆಸ್ಟ್ ಆಗಿದ್ದಾರೆ. ಒಟ್ಟಿನಲ್ಲಿ ಈ ರೇಣುಕಾ ಸ್ವಾಮಿ ಅವರ ಕೊಲೆ ಪ್ರಕರಣ ನಡೆದ ನಂತರ ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕಾಗಿರುವಂತಹ ಜನಸಾಮಾನ್ಯರು ಇದನ್ನೇ ಈಗ ಮಾದರಿಯಾಗಿ ತೆಗೆದುಕೊಂಡು ಅದರಂತೆ ಮನಸ್ಸು ಇಚ್ಛೆ ಬಂದಂತೆ ವರ್ತಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.